ನಮಸ್ಕಾರ, ನಾನು Dr_Suryakala, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, Tumkuru. ಇದು ನನ್ನ ಹುಟ್ಟೂರು. ಇದು ಹುಟ್ಟೂರಿನಲ್ಲಿ ನಾನು ಸರ್ಕಾರಿ ಶಾಲೆಗಳಲ್ಲಿ ಓದಿರುವಂಥದ್ದು ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಣವನ್ನು ನಾನು ಜಿ ಎಮ್ ಎಚ್ ಪಿ ಬೇಸ್ನಲ್ಲಿ ಮುಗಿಸಿ ಎಂಪ್ರೆಸ್ ಗರ್ಲ್ಸ್ ಹೈಸ್ಕೂಲ್ನಲ್ಲಿ ಪ್ರೌಢಶಾಲೆ ಮತ್ತು ಕಾಲೇಜು ಶಿಕ್ಷಣವನ್ನು ಗೌರ್ಮೆಂಟ್ ಸೈನ್ಸ್ ಕಾಲೇಜಲ್ಲಿ ನಾನು ಪೂರ್ಣಗೊಳಿಸಿದೆ. ಎಲ್ಲ ಮಾಸ್ಟರ್ ಡಿಗ್ರಿಗಳನ್ನು ಕೂಡ ನಾನು ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಕೈಗೊಂಡಿದ್ದೆ. ಆದರೆ ನನಗೆ ಸಂತೋಷವಾದಂಥ ವಿಷಯ ಏನು ಅಂತಂದರೆ, ನನ್ನ ಹುಟ್ಟೂರಿನಲ್ಲಿ ನಾನು ಬಿ ಒ ಆಗಿ ಕಾರ್ಯನಿರ್ವಹಣೆಗೆ ಬಂದಿದ್ದು, ಒಂದು ಸರ್ಕಾರ ನನಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಿದ್ದು ನನಗೆ ತುಂಬ ಸಂತೋಷ ಆಯಿತು. ಯಾಕೆ ಅಂದರೆ ಇಲ್ಲಿ ನಾನು ಬಡ ಮಕ್ಕಳುಗಳು, ನಮ್ಮ ಸರ್ಕಾರಿ ಶಾಲೆಗಳ ಒಂದು ಸಬಲೀಕರಣ ಮತ್ತು ಶಿಕ್ಷಕರಲ್ಲಿ ಇರುವಂತಹ ಒಂದು ಶಿಕ್ಷಣ ಗುಣಮಟ್ಟವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಮತ್ತು ಒಟ್ಟಾರೆ ನಮ್ಮ ಶಾಲಾ ಶಿಕ್ಷಣವನ್ನು ಗುಣಪಡಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಬೇಕು. ಮ ಬಡ ಶಿ ಬಡ ಮಕ್ಕಳ ಒಂದು ವಿದ್ಯಾಭಿವೃದ್ಧಿಗಾಗಿ ಹೆಚ್ಚಿನದಾಗಿ ನಾನು ಶ್ರಮಿಸಬೇಕು ಅನ್ನುವ ಒಂದು ಮನೋಭಾವವನ್ನು, ಮನೋ ಇಚ್ಛೆಯನ್ನು ಇಟ್ಕೊಂಡು ನಾನು ಬಂದಿದ್ದೆ. ಅದರಲ್ಲೂ ಕೂಡ ಆ ದಿನದಿಂದನೂ ಕೂಡ, ನಾನು ಬಂದ ದಿನದಿಂದನೂ ಕೂಡ ನಾನು ಈ ಒಂದು ಹಂತದಲ್ಲೇನೇ ಶ್ರಮವನ್ನು ಪಡ್ತಾ ಇದ್ದೀನಿ. ಬಂದ ದಿನದಿಂದ ನನಗೆ ಹೊಸ ಹೊಸ ರೀತಿಯಾದಂಥ ಚಾಲೆಂಜಸ್ಗಳಿರುವಂತಹ ಕಾರ್ಯಚಟುವಟಿಕೆಗಳು, ಕಾರ್ಯಕ್ರಮಗಳು ಬಂತು. ನಾವು ಅದನ್ನು ತುಂಬ ಅತ್ಯಂತ ಯಶಸ್ವಿಯಾಗಿ ನಿರ್ವಹಣೆ ಮಾಡ್ತಾ ಇದ್ದೀವಿ. ಈಗ ಪ್ರತಿಭಾ ಕಾರಂಜಿಯಂತಹ ಒಂದು ಗ್ರಾಮೀ ಸಿಟಿ ಮತ್ತು ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಮಕ್ಳುಗಳಿಗೂ ಕೂಡ ಅವಕಾಶ ಕೊಡುವಂತಹ ಒಂದು ಸಂದರ್ಭ ಬಂದಾಗ ನಿಜಕ್ಕೂ ನನಗೆ ಸಂತೋಷ ಅನ್ನಿಸ್ತು. ಅಲ್ಲಿನ ಮಕ್ಕಳುಗಳ ಒಂದು ವೇಷಭೂಷಣಗಳಿರ್ಬೋದು, ಅವರಲ್ಲಿರುವಂತಹ ಅಡಕವಾಗಿದ್ದಂತಹ ಪ್ರತಿಭೆಯನ್ನು ಈಚೆ ತಗೊಂಡ್ಕೊಂಡು ಬರಲಿಕ್ಕೆ ನಾವು ಜಿ ಜೆ ಸಿಲಿ ಗೋ ಇದರಲ್ಲಿ ನಾವು ಅವಕಾಶವನ್ನು ಕೊಟ್ಟಿದ್ದು. ಯಾವುದು ಗೌರ್ಮೆಂಟ್ ಸೈನ್ಸ್ ಗೌರ್ಮೆಂಟ್ ಜೂನಿಯರ್ ಕಾಲೇಜ್ನಲ್ಲಿ ಅವಕಾಶ ಕೊಟ್ಟಾಗ ಎಲ್ಲರೂ ಮಕ್ಕಳು ಕೂಡ ಸಕ್ರಿಯವಾಗಿ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಪಾಲ್ಗೊಂಡರು. ನಲವತ್ತ ಎರಡು ಕ್ಲಸ್ಟರ್ಗಳ ಎಲ್ಲರೂ ಕೂಡ ಅವ್ರು ಬಂದು ಅವರ ಒಂದು ಎಕ್ಸಿಬಿಟ್ ಮಾಡಿದ ಪ್ರತಿಭೆ ನೋಡಿದ್ರೆ ನಿಜಕ್ಕೂ ಕೂಡ ನಮ್ಮ ಇವತ್ತಿನ ಸರ್ಕಾರಿ ಶಾಲೆಗಳ ಮಕ್ಕಳ ಎಲ್ಲ ಮಕ್ಕಳುಗಳ ಒಂದು ಪ್ರತಿಭೆ ಎಷ್ಟು ಗುಣಮಟ್ಟದಲ್ಲಿ ಇದೆ ಅನ್ನೋದು ನಮಗೆ ನಿಜಕ್ಕೂ ಸಂತೋಷವನ್ನು ನಾವು ಪಡ್ಕೊಂಡು ನಾವು ಇದನ್ನು ನಾವು ಎಲ್ಲ ಕಡೆಯೂ ಮಾಹಿತಿಗಳನ್ನು ಕೂಡ ಕೊಟ್ಟಿದ್ದು. ಅದೇ ರೀತಿ ಇನ್ನೊಂದು ಉತ್ತಮವಾದಂತಹ ಬೆಳವಣಿಗೆ ಏನು ಅಂದರೆ, ರಾಷ್ಟ್ರಮಟ್ಟದ ಕ್ರೀಡಾಕೂಟಗಳು ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕಿಗೆ ಬಂದಂಥದ್ದು. ಅದನ್ನು ಕೂಡ ನಾವು ಯಶಸ್ವಿಯಾಗಿ ಖೋಖೋ ಅಂತಹ ಕ್ರೀಡಾಕೂಟಗಳನ್ನು ಕೂಡ ನಾವು ವಿವಿಧ ಜಿಲ್ಲೆಗಳಿಂದ ಬಂದಿದ್ದರು. ಯಾವುದೇ ಸಣ್ಣ ಒಂದು ದೋಷಗಳು ಬಾರ್ದಂಗೆ ನಾವು ಆ ಕ್ರೀಡಾಕೂಟವನ್ನು ನಿರ್ವಹಣೆ ಮಾಡ್ದೋ. ಇದಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದ್ದು. ಯಾಕೆ ಅಂದರೆ ನಾನು ನಾನು ಕೂಡ ಚಿಕ್ಕಂದಿನಿಂದಲೇ ಐದನೇ ಕ್ಲಾಸ್ ತರಗತಿಯಿಂದಲೇ ಕ್ರೀಡೆಗಳಲ್ಲಿ ಭಾಗವಹಿಸಿ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟಗಳಲ್ಲೂ ಕೂಡ ನಾನು ಭಾಗವಹಿಸಿದಾಗ ಇತರ ಮಕ್ಕಳಿಗೂ ಕೂಡ ಅದೇ ಅವಕಾಶವನ್ನು ಅವರು ಕೊಟ್ಟಾಗ ಅವರು ಕೂಡ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಬೆಳಿಬೇಕು. ನಮ್ಮ Tumkuru ಸಾಂಸ್ಕೃತಿಕ ಹಬ್ಬು ಮತ್ತು ಒಂದು ಏನು ಶಿಕ್ಷಣದ ಹಬ್ಬು ಅಂತ ನಾವೇನು ಕರಿತೀವಿ, ಸಂಸ್ಕಾರ ಶಿಕ್ಷಣ ಎರಡು ಒಗ್ಗೂಡಿಸಿರುವಂತಹ ಒಂದು ಹಬ್ಬಂತ ನಾವೇನು ಅಂದ್ಕೊತೀವಿ ಅದಾಗಬೇಕು. ಎಲ್ಲ ಮಕ್ಳುಗಳಿಗೂ ಅವಕಾಶಗಳು ನಮ್ಮ ಒದಗಿಸ್ಕೊಡ್ಬೇಕು ಅನ್ನೋದು ನನ್ನ ಹೆಚ್ಚಿನ ಒಂದು ಕಾಳಜಿಯಾಗಿದೆ. ಅಷ್ಟೇ ಅಲ್ಲ, ನನ್ನ ಒಂದು ಮುಖ್ಯ ಧ್ಯೇಯೋದ್ದೇಶ, ನನ್ನ ಒಂದು ಕರ್ತವ್ಯದ ಧ್ಯೇಯೋದ್ದೇಶ ಏನು ಅಂತಂದರೆ, ಎಲ್ಲ ಥರದ ಮಕ್ಕಳುಗಳಿಗೆ ಎಲ್ಲ ಹಂತದ ಅವರಿಗೆ ಸಿಗಬೇಕಾದಂತಹ ಸವಲತ್ತುಗಳು ಇರ್ಬೋದು, ಸರ್ಕಾರದಿಂದ ಬರುವಂತಹ ಸವಲತ್ತುಗಳಿರ್ಬೋದು, ಅವರ ಒಂದು ವಿದ್ಯಾಭ್ಯಾಸಕ್ಕೆ ಬೇಕಾದಂಥ ಗುಣಮಟ್ಟದ ಶಿಕ್ಷಣ ಇರ್ಬೋದು, ಶಾಲೆಗಳ ಒಂದು ಗುಣಮಟ್ಟ ಶಿಕ್ಷಣ ಇರ್ಬೋದು, ನಮ್ಮ ಶಿಕ್ಷಕರ ಒಂದು ಸಬಲೀಕರಣ ಇರ್ಬೋದು. ಇವರಿಗೆ ಮ ಕೊಟ್ಟಂಥ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಗಳು ಉಳಿತವೆ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ದಾಖಲಾಗ್ತವೆ, ನಮ್ಮ ಶಾಲೆಗಳ ಒಂದು ಇನ್ನೂ ಉತ್ಕೃಷ್ಟವಾದ ಗುಣಮಟ್ಟದ ಶಿಕ್ಷಣ ಬರುತ್ತೆ ಅಂತ ನಾನು ಭಾವಿಸಿ ಅದೇ ನಿಟ್ಟಿನಲ್ಲಿ ನಾನು ಸೇವೆಯನ್ನು ಸಲ್ಲಿಸಲಿಕ್ಕೆ ನಾನು ಇಚ್ಛೆ ಪಡ್ತಿದ್ದೀನಿ. ಈ ಸೇವೆ ಸಲ್ಲಿಸಲಿಕ್ಕೆ ನನ್ನ ಕಚೇರಿಯ ಸಿಬ್ಬಂದಿ ಇರ್ಬೋದು, ನನ್ನ ಎಲ್ಲ ರೀತಿಯಾದಂತಹ ಒಂದು ಇ ಸಿ ಒಗಳಿರ್ಬೋದು, ಉಪನಿರ್ದೇಶಕರ ಕಚೇರಿ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಸಿ ನಮ್ಮ ಜಿಲ್ಲಾ ಪಂಚಾಯಿತಿ ಇರ್ಬೋದು, ನನಗೆ ಮಾರ್ಗದ ಸಕಾಲದಲ್ಲಿ ಮಾರ್ಗದರ್ಶನವನ್ನು ನೀಡಿ ನಮಗೆ ಒಂದು ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅದರಿಂದ ಈ ಒಂದು ಹುಟ್ಟೂರಿನಲ್ಲಿ ಕೆಲಸ ಮಾಡಿದ ಒಂದು ಧನ್ಯತಾ ಮನೋಭಾವ ನನಗಿದೆ. ನನ್ನ ನನ್ನ ಒಂದು ಸರ್ವಿಸ್ ಇರೋವರೆಗೂ ಕೂಡ ನಾನು ಉತ್ತಮ ಒಂದು ಪಾಸಿಟಿವ್ ಮನೋಭಾವದಿಂದ ಒಳ್ಳೆಯ ಕೆಲಸ ಮಾಡಲಿಕ್ಕೆ ನಾನು ಇಚ್ಛೆಯನ್ನು ಪಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.